ಮೊದಲನೆಯದಾಗಿ ಅನುರಾಗ ಅರಳಿತು. ಈ ಚಿತ್ರವು 1992ರಲ್ಲಿ ತಮಿಳಿನಲ್ಲಿ ರಜನಿಕಾಂತ್ ಅಭಿನಯದಲ್ಲಿ ಮನ್ನನ್ ಎಂಬುದಾಗಿಯೂ, 1992ರಲ್ಲಿ ತೆಲುಗಿನಲ್ಲಿ ಚಿರಂಜೀವಿ ನಟನೆಯಲ್ಲಿ ಘರಾನ ಮೊಗುಡು ಎಂಬುದಾಗಿಯೂ ಹಾಗೂ 1994ರಲ್ಲಿ ಹಿಂದಿಯಲ್ಲಿ anil kapoor ಅಭಿನಯದಲ್ಲಿ ಲಾಡ್ಲಾ ಎಂಬುದಾಗಿಯೂ ರಿಮೇಕ್ ಆಗಿದೆ. ಅದು ಅಲ್ಲದೆ ಇತ್ತೀಚೆಗೆ ಅಂದರೆ 2001ರಲ್ಲಿ ಬೆಂಗಾಳಿ ಭಾಷೆಯಲ್ಲಿ ಜಮಾಯಿ ಬಾಬು ಜಿಂದಾಬಾದ್ ಹಾಗೂ 2000ನೇ ಇಸ್ವಿಯಲ್ಲಿ ಒಡಿಯಾ ಭಾಷೆಯಲ್ಲಿ ಸಿಂಧೂರ ನುಹಿನ್ ಕೇಲೆ ಘರ ಎಂಬುದಾಗಿಯೂ ರಿಮೇಕ್ ಆಗಿದೆ. ಎರಡನೆಯದಾಗಿ ನಾನಿನ್ನ ಮರೆಯಲಾರೆ. ಈ ಚಿತ್ರವು 1982ರಲ್ಲಿ ತಮಿಳಿನಲ್ಲಿ ರಜನಿಕಾಂತ್ ಅಭಿನಯದಲ್ಲಿ ಪುದುಕವಿತೈ ಎಂಬುದಾಗಿಯೂ ಹಾಗೂ ಹಿಂದಿಯಲ್ಲಿ anil kapoor ಅಭಿನಯದಲ್ಲಿ 1986ರಲ್ಲಿ ಪ್ಯಾರ್ ಕಿಯಾ ಹೈ ಪ್ಯಾರ್ ಕರೆಂಗೆ ಎಂಬ ಹೆಸರಿನಲ್ಲಿ ರಿಮೇಕ್ ಆಗಿದೆ. ಹಾಗೆ ತಾಯಿಗೆ ತಕ್ಕ ಮಗ. ಇದು 1981ರಲ್ಲಿ ತೆಲುಗಿನಲ್ಲಿ ಪುಲಿಬಿಡ್ಡ ಎಂಬ ಹೆಸರಿನಲ್ಲಿಯೂ ಹಾಗೂ ಹಿಂದಿಯಲ್ಲಿ ಧರ್ಮೇಂದ್ರ ಅಭಿನಯದಲ್ಲಿ ಮೇ ಇಂತೆಖಾಮ್ ಲೂಂಗಾ ಎಂಬುದಾಗಿಯೂ ರಿಮೇಕ್ ಆಗಿದೆ. ಮೂರು ಎರಡು ಕನಸು. ಈ ಚಿತ್ರವು 1975ರಲ್ಲಿ ತೆಲುಗಿನಲ್ಲಿ ಪೂಜಾ ಎಂಬ ಹೆಸರಿನಲ್ಲಿ ರಿಮೇಕ್ ಆಗಿದೆ. ಐದನೆಯದಾಗಿ ಪ್ರೇಮದ ಕಾಣಿಕೆ. ಈ ಚಿತ್ರವು 1980ರಲ್ಲಿ ತಮಿಳಿನಲ್ಲಿ ರಜನಿಕಾಂತ್ ಅಭಿನಯದಲ್ಲಿ ಪೊಲ್ಲಾದವನ್ ಎಂಬುದಾಗಿಯೂ ಹಾಗೂ 1981ರಲ್ಲಿ ಹಿಂದಿಯಲ್ಲಿ ರಾಜ್ ಬಬ್ಬರ್ ಅಭಿನಯದಲ್ಲಿ ರಾಜ್ ಎಂಬುದಾಗಿಯೂ ರಿಮೇಕ್ ಆಗಿದೆ. ಶಂಕರ್ ಗುರು. ಈ ಚಿತ್ರವು 1979ರಲ್ಲಿ ತಮಿಳಿನಲ್ಲಿ ಶಿವಾಜಿ ಗಣೇಶನ್ ಅಭಿನಯದಲ್ಲಿ ತ್ರಿಶೂಲಂ ಎಂಬುದಾಗಿಯೂ ಹಾಗೂ ತೆಲುಗಿನಲ್ಲಿ 1978ರಲ್ಲಿ ಕೃಷ್ಣ ಅಭಿನಯದಲ್ಲಿ ಕುಮಾರ್ ರಾಜ ಎಂಬ ಹೆಸರಿನಲ್ಲಿಯೂ ರಿಮೇಕ್ ಆಗಿದೆ. ಅದು ಅಲ್ಲದೆ ಮಹಾನ್ ಎಂಬ ಹೆಸರಿನಲ್ಲಿ ಹಿಂದಿಗೆ ರಿಮೇಕ್ ಆಗಿದ್ದು, ಈ ಚಿತ್ರದಲ್ಲಿ ಬಿಗ್ ಬಿ amithabbachan ರವರು ನಾಯಕನಾಗಿ ಅಭಿನಯಿಸಿದ್ದಾರೆ. ಗಂಧದ ಗುಡಿ. ಈ ಚಿತ್ರವು 1979ರಲ್ಲಿ ಹಿಂದಿಯಲ್ಲಿ ಕರ್ತವ್ಯ ಎಂಬ ಹೆಸರಿನಲ್ಲಿ ರಿಮೇಕ್ ಆಗಿದೆ. ಅದು ಅಲ್ಲದೆ ಈ ಚಿತ್ರದ ಕಥೆಯಿಂದ ಮತ್ತು ಸಕ್ಸಸ್ನಿಂದ ಸ್ಫೂರ್ತಿ ಪಡೆದು ತೆಲುಗಿನ NTR ಅವರು 1977ರಲ್ಲಿ ಅಡವಿರಾಮುಡು ಎಂಬ ಚಿತ್ರದಲ್ಲಿ ನಟಿಸಿದ್ದಾರೆ. ಕುಲಗೌರವ. ಈ ಚಿತ್ರವು 1972ರಲ್ಲಿ ಕುಲಗೌರವಂ ಎಂಬ ಹೆಸರಿನಲ್ಲಿ ತೆಲುಗಿನಲ್ಲಿ NTR ರವರ ಅಭಿನಯದಲ್ಲಿ ತೆರೆಕಂಡಿತು. ಅದು ಅಲ್ಲದೆ 1974ರಲ್ಲಿ ಕುಲಗೌರವಂ ಎಂಬ ಹೆಸರಿನಲ್ಲಿ ತಮಿಳಿಗೂ ಸಹ ರಿಮೇಕ್ ಆಗಿ ಆರ್ ಮುತ್ತುರಾಮನ್ ರವರು ನಾಯಕ ನಟನಾಗಿ ಅಭಿನಯಿಸಿದ್ದಾರೆ. ಕಸ್ತೂರಿ ನಿವಾಸ. ಈ ಚಿತ್ರವು 1974ರಲ್ಲಿ ಶಾಂದಾರ್ ಎಂಬ ಹೆಸರಿನಲ್ಲಿ ಹಿಂದಿಯಲ್ಲಿ ರಿಮೇಕ್ ಆಗಿ ಸಂಜೀವ್ ಕುಮಾರ್ ಅವರು ನಾಯಕನಾಗಿ ಅಭಿನಯಿಸಿದ್ದಾರೆ. ಅದು ಅಲ್ಲದೆ 1975ರಲ್ಲಿ ತಮಿಳಿನಲ್ಲಿ ಶಿವಾಜಿ ಗಣೇಶನ್ ಅಭಿನಯದಲ್ಲಿ ಅವಂದಾನ್ ಮಣಿದನ್ ಎಂಬುದಾಗಿಯೂ ಸಹ ರಿಮೇಕ್ ಆಗಿದೆ. ಸನಾದಿ ಅಪ್ಪಣ್ಣ. ಈ ಚಿತ್ರವು 1980ರಲ್ಲಿ ಸನ್ನಾಯಿ ಅಪ್ಪಣ್ಣ ಎಂಬ ಹೆಸರಿನಲ್ಲಿ ತೆಲುಗಿನಲ್ಲಿ ರಿಮೇಕ್ ಆಗಿದ್ದು, ಈ ಚಿತ್ರದಲ್ಲಿ ಶೋಭನ್ ಬಾಬುರವರು ನಾಯಕನಾಗಿ ಅಭಿನಯಿಸಿದ್ದಾರೆ.
ಬಾಳು ಬೆಳಗಿತು ಈ ಚಿತ್ರವು 1974ರಲ್ಲಿ ತೆಲುಗಿನಲ್ಲಿ ಅಕ್ಕಿನೇನಿ ನಾಗೇಶ್ವರರಾವ್ರವರ ನಾಯಕತ್ವದಲ್ಲಿ ಮಂಚಿವಾಡು ಎಂಬುದಾಗಿಯೂ ಹಾಗೂ ಹಿಂದಿಯಲ್ಲಿ ರಾಜೇಶ್ ಖನ್ನಾರವರ ಅಭಿನಯದಲ್ಲಿ ಹಂಶಕಲ್ ಎಂಬುದಾಗಿಯೂ ಹಾಗೂ ತಮಿಳಿನಲ್ಲಿ MG ರಾಮಚಂದ್ರನ್ರವರ ಅಭಿನಯದಲ್ಲಿ ಊರುಕ್ಕು ಉಳಿಪವನ್ ಎಂಬುದಾಗಿಯೂ ರಿಮೇಕ್ ಆಗಿದೆ. ಮೇಯರ್ ಮುತ್ತಣ್ಣ ಈ ಚಿತ್ರವು ತೆಲುಗಿನಲ್ಲಿ ಚಲಂ ರವರ ಅಭಿನಯದಲ್ಲಿ ಚೈರ್ಮನ್ ಚಲಮಯ್ಯ ಎಂಬ ಹೆಸರಿನಲ್ಲಿ 1969ರಲ್ಲಿ ರಿಮೇಕ್ ಆಗಿದೆ. ಕರುಳಿನ ಕರೆ ಈ ಚಿತ್ರವು 1972-73ನೇ ಸಾಲಿನಲ್ಲಿ ಪೆದ್ದ ಕೊಡುಕು ಎಂಬ ಹೆಸರಿನಲ್ಲಿ ತೆಲುಗಿನಲ್ಲಿ ಶೋಭನ್ ಬಾಬುರವರ ನಾಯಕತ್ವದಲ್ಲಿ ರಿಮೇಕ್ ಆಗಿದೆ. ತಾಯಿ ದೇವರು ಈ ಚಿತ್ರವು ತೆಲುಗಿನಲ್ಲಿ ಅಕ್ಕಿನೇನಿ ನಾಗೇಶ್ವರರಾವ್ರವರ ನಾಯಕತ್ವದಲ್ಲಿ ಕಣ್ಣ ಕೊಡಕು ಎಂಬುದಾಗಿ 1973ರಲ್ಲಿ ರಿಮೇಕ್ ಆಗಿದೆ. ಸಂಪತ್ತಿಗೆ ಸವಾಲ್ ಈ ಚಿತ್ರವು 1975ರಲ್ಲಿ ತೆಲುಗಿನಲ್ಲಿ ಚಲಂರವರ ಅಭಿನಯದಲ್ಲಿ ತೋಟರಾಮುಡು ಎಂಬುದಾಗಿಯೂ, 1975ರಲ್ಲಿ ತಮಿಳಿನಲ್ಲಿ ಪುದುವೆಲ್ಲಂ ಎಂಬುದಾಗಿಯೂ ಹಾಗೂ ಮಲಯಾಳಂನಲ್ಲಿ 1976ರಲ್ಲಿ ತೆಮ್ಮಡಿ ವೇಲಪ್ಪನ್ ಎಂಬುದಾಗಿಯೂ ಪ್ರೇಮ್ ನಜೀರ್ ರವರು ಅಭಿನಯಿಸಿದ್ದಾರೆ. ಭಕ್ತ ಕುಂಬಾರ ಈ ಚಿತ್ರವು ತೆಲುಗಿನಲ್ಲಿ 1977ರಲ್ಲಿ ಅಕ್ಕಿನೇನಿ ನಾಗೇಶ್ವರರಾವ್ರವರ ಅಭಿನಯದಲ್ಲಿ ಚಕ್ರಧಾರಿ ಎಂಬುದಾಗಿ ರಿಮೇಕ್ ಆಗಿದೆ. ಚಲಿಸುವ ಮೋಡಗಳು ಈ ಚಿತ್ರವು 1983ರಲ್ಲಿ ತೆಲುಗಿನಲ್ಲಿ ಶೋಭನ್ ಬಾಬುರವರ ಅಭಿನಯದಲ್ಲಿ ರಾಜಕುಮಾರ್ ಎಂಬುದಾಗಿ ರಿಮೇಕ್ ಆಗಿದೆ. ಶ್ರಾವಣ ಬಂತು ಈ ಚಿತ್ರವು 1984ರಲ್ಲಿ ತೆಲುಗಿನಲ್ಲಿ ಅಕ್ಕಿನೇನಿ ನಾಗೇಶ್ವರರಾವ್ರವರ ಅಭಿನಯದಲ್ಲಿ ವಸಂತ ಗೀತಂ ಎಂಬುದಾಗಿ ರಿಮೇಕ್ ಆಗಿದೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ಈ ಚಿತ್ರವು 1988ರಲ್ಲಿ ತೆಲುಗಿನಲ್ಲಿ ಕೃಷ್ಣರವರ ಅಭಿನಯದಲ್ಲಿ ಮಹಾರಾಜಶ್ರೀ ಮಾಯಗಾಡು ಎಂಬುದಾಗಿ ರಿಮೇಕ್ ಆಗಿದೆ. ಗುರಿ ಈ ಚಿತ್ರವು 1991ರಲ್ಲಿ ತಮಿಳಿನಲ್ಲಿ ಅಧಿಕಾರಿ ಎಂಬುದಾಗಿ ರಿಮೇಕ್ ಆಗಿದ್ದು, ಈ ಚಿತ್ರದಲ್ಲಿ ಅರುಣ್ ಪಾಂಡ್ಯನ್ರವರು ನಾಯಕ ನಟನಾಗಿ ಅಭಿನಯಿಸಿದ್ದಾರೆ. ಗಂಡೊಂದು ಹೆಣ್ಣಾರು ಈ ಚಿತ್ರವು 1972ರಲ್ಲಿ ತಮಿಳಿನಲ್ಲಿ MGR ಅವರ ನಾಯಕತ್ವದಲ್ಲಿ ರಾಮನ್ ತೇಡಿಯ ಸೀತೈ ಎಂಬುದಾಗಿಯೂ ರಿಮೇಕ್ ಆಗಿದೆ. ದಾರಿ ತಪ್ಪಿದ ಮಗ ಈ ಚಿತ್ರವು 1980ರಲ್ಲಿ ಮನುಷ್ಯ ಮೃಗಂ ಎಂಬ ಹೆಸರಿನಲ್ಲಿ ಜಯನ್ರವರ ಅಭಿನಯದಲ್ಲಿ ರಿಮೇಕ್ ಆಗಿದೆ.